ಪೇಜಾವರ ಸ್ವಾಮಿಗೂ ಈ ನ್ಯಾಯಾಧೀಶರಿಗೂ ಏನಿದೆ ವ್ಯತ್ಯಾಸ? ಈ ದೇಶ ನಡೆಯುವುದು ಬಹುಸಂಖ್ಯಾತರ ಇಚ್ಛೆಯಂತೆಯೋ ಸಂವಿಧಾನದ ನಿಯಮದಂತೆಯೋ? ದೇಶವು ಬಹುಸಂಖ್ಯಾತರ ಇಚ್ಛೆಯ ಅನುಸಾರ ನಡೆಯುತ್ತಿದೆಯೋ ಅಥವಾ ಸಂವಿಧಾನದ ನಿಯಮಗಳ ಅನುಸಾರ ಎಂಬ ಪ್ರಶ್ನೆಯನ್ನ justice shekhar yadav ಈ ಹೇಳಿಕೆ ಹುಟ್ಟುಹಾಕಿದೆ. ಈ ದೇಶದಲ್ಲಿ ನಡೆಯಬೇಕಿರುವುದು ಬಹುಸಂಖ್ಯಾತರ ಅಭಿಪ್ರಾಯವಲ್ಲ, ಬದಲಿಗೆ ಬಹುಮತದ ಅಭಿಪ್ರಾಯ. ಏಕೆಂದರೆ ಇದು ಯಾವುದೇ ಒಂದು ಧರ್ಮ ಸಮುದಾಯಕ್ಕೆ ಸೇರಿದ ದೇಶವಲ್ಲ. ಭಾರತಕ್ಕೆ ಸಂವಿಧಾನ ಒಂದಿದೆ, ಅದರ ನಿಯಮದಂತೆ ಈ ದೇಶ ನಡೆಯುತ್ತದೆ. ಎಷ್ಟು ಸಣ್ಣ ಜ್ಞಾನವಿಲ್ಲದ ವ್ಯಕ್ತಿಯೋರ್ವ ನ್ಯಾಯಾಧೀಶರಾಗಿ ಕೂತುಕೊಳ್ಳುತ್ತಾರೆ ಎಂದಾದರೆ ಅವರು ನೀಡುವ ತೀರ್ಪುಗಳು ಹೇಗಿರಬಹುದು? ಬಹುಸಂಖ್ಯಾತರ ಅಭಿಪ್ರಾಯದಂತೆ ನಡೆಯುತ್ತಿದೆ ಎಂದು ಓರ್ವ ನ್ಯಾಯಾಧೀಶ ಹೇಳುತ್ತಾರೆ ಎಂದಾದರೆ ಅವರು ಈ ದೇಶದ ಸಂವಿಧಾನವನ್ನ ಒಪ್ಪುತ್ತಿಲ್ಲ ಎಂದು ಅರ್ಥ. ನ್ಯಾಯಾಧೀಶನ ಸ್ಥಾನದಲ್ಲಿ ಕೂತ ಆ ವ್ಯಕ್ತಿಗೂ ಉಡುಪಿಯ ಪೇಜಾವರ ಮಠದ ಸ್ವಾಮಿಗೂ ಯಾವುದೇ ವ್ಯತ್ಯಾಸವಿಲ್ಲ ಎಂದು ಹೇಳಬಹುದು. ನಮ್ಮನ್ನು ಗೌರವಿಸುವ ಸಂವಿಧಾನ ಬೇಕು ಎಂದು ಹೇಳಿದ ಪೇಜಾವರ ಸ್ವಾಮೀಜಿಗೆ ಭಾರತದ ಸಂವಿಧಾನ ಪ್ರಿಯರು ತಕ್ಕ ಉತ್ತರ ಕೊಟ್ಟಿದ್ದರು. ನಿಮಗೆ ಈ ಸಂವಿಧಾನ ಇಷ್ಟವಿಲ್ಲ ಎಂದಾದರೆ ನೀವು ದೇಶ ಬಿಟ್ಟು ತೊಲಗಿ ಎಂಬ ಅಭಿಪ್ರಾಯ ವ್ಯಾಪಕವಾಗಿತ್ತು. ಆ ಬಳಿಕ ನಾನು ಹೇಳಿದ್ದು ಹಾಗಲ್ಲ ಹೀಗೆ ಎಂದು ಸಮಜಾಯಿಷಿ ನೀಡುವ ಅನಿವಾರ್ಯತೆಗೆ ಸಿಲುಕಿದ ಪೇಜಾವರ ಸ್ವಾಮಿ, ನಾನು ಸಂವಿಧಾನವನ್ನ ಗೌರವಿಸುತ್ತೇನೆ, ಸಂವಿಧಾನವನ್ನ ಒಪ್ಪುತ್ತೇನೆ ಎಂದು ಹೇಳುವ ಹಂತಕ್ಕೆ ಬರಬೇಕಾಯಿತು. ಆದರೆ ಆ ನ್ಯಾಯಾಧೀಶರ ವಿಷಯದಲ್ಲಿ ಏನಾಗಬೇಕಿದೆ? ನ್ಯಾಯಾಧೀಶರು ತಮ್ಮ ಘನತೆಗೆ ತಕ್ಕದಲ್ಲದ ವರ್ತನೆ ಪ್ರದರ್ಶಿಸಿದರೆ ಅವರಿಗೆ ವಾಗ್ದಂಡನೆಗೆ ಗುರಿಯ ಪಡಿಸುವಂತಹ ಅವಕಾಶ ಇದೆ. ಸಂಸತ್ತಲ್ಲಿ ನ್ಯಾಯಾಧೀಶರು ವಾಗ್ದಂಡನೆಗೆ ಗುರಿಯಾದರೆ ತಮ್ಮ ಹುದ್ದೆಯನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಆದರೆ ಅದಕ್ಕೆ ಅಂಗೀಕಾರ ಪಡೆಯುವುದು ಅಷ್ಟು ಸುಲಭದ ವಿಷಯವಲ್ಲ. ನ್ಯಾಯಾಧೀಶರು ಈಗ ಕೇಂದ್ರದಲ್ಲಿ ಆಡಳಿತದಲ್ಲಿರುವ ಪಕ್ಷದ ಪೂರಕ ಸಂಘಟನೆ ವಿಶ್ವ ಹಿಂದೂ ಪರಿಷತ್ನ ಕಾನೂನು ವಿಭಾಗದ ಮೂಲಕ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಸ್ಲಿಮರು ದ್ವಿತೀಯ ದರ್ಜೆಯ ಪ್ರಜೆಗಳಾಗಿ ಬದುಕಬೇಕು ಎಂಬ ರೀತಿಯಲ್ಲಿ ಮಾತನಾಡಿದ್ದಾರೆ. ನಾವು ಹೇಳಿದಂತೆ ಕೇಳಿಕೊಂಡಿರಿ ಎಂಬ ಸಂದೇಶವನ್ನು ನ್ಯಾಯಾಧೀಶರು ನೀಡಿದ್ದಾರೆ. ಆದುದರಿಂದ ಆಡಳಿತದಲ್ಲಿರುವವರು ಅವರ ವಿರುದ್ಧ ವಾಗ್ದಂಡನೆಯ ನಿರ್ಣಯ ಕೈಗೊಳ್ಳುವ ಸಾಧ್ಯತೆಯೇ ಇಲ್ಲ. ಇಂಥದ್ದೊಂದು ಪ್ರಯತ್ನಕ್ಕೆ ಕೈ ಹಾಕಬೇಕಿರುವುದು ವಿರೋಧ ಪಕ್ಷದವರು, ಇಂಡಿಯಾ ಮೈತ್ರಿಕೂಟದವರು. ಮತ್ತೆಂದು ಮುಂದೆಂದು ನ್ಯಾಯಾಧೀಶರು ರಾಜಕಾರಣಿಯಂತೆ ಮಾತನಾಡಬಾರದು. ರಾಜಕೀಯ ಪಕ್ಷಕ್ಕೆ ಪ್ರೇರಿತವಾದ ಸಂಘಟನೆಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರದು. ಹಾಗೆ ಆಗಬೇಕಾದ್ರೆ ಅವರನ್ನ ವಾಗ್ದಂಡನೆಗೆ ಗುರಿಪಡಿಸುವ ದಮ್ಮು ಮತ್ತು ತಾಕತ್ತನ್ನ ಇಂಡಿಯಾ ಮೈತ್ರಿಕೂಟದ ಸಂಸದರು ತೋರಬೇಕಿದೆ.
ರಾಜಕಾರಣಿಯಂತೆ ನಾವು ಏಕರೂಪ ನಾಗರಿಕ ಸಂಹಿತೆ ತರುತ್ತೇವೆ, ಇನ್ನು ಮುಂದೆ ಇಲ್ಲಿ ಬಹುಪತ್ನಿತ್ವ, ತಲಾಕ್, ಹಲಾಲ್ ದಂತಹ ಕೃತ್ಯಗಳಿಗೆ ಆಸ್ಪದ ಇಲ್ಲ ಎಂದು ಹೇಳುತ್ತಾರೆ ಎಂದಾದರೆ ಅವರು ಕೊಡುವ ನ್ಯಾಯ ದಾನಗಳು ಹೇಗಿರಬಹುದು? ಹೀಗೆ ಮಾತನಾಡುವ ನ್ಯಾಯಾಧೀಶರ ಎದುರು bjp ಸಂಘ ಪರಿವಾರ ಬೆಂಬಲಿತರಲ್ಲದ ಯಾರಾದರೂ ನ್ಯಾಯ ಕೇಳಿ ಧೈರ್ಯದಿಂದ ಹೋಗಲು ಸಾಧ್ಯವಿದೆಯೇ? ಇಂಥವರನ್ನು ನೋಡುವಾಗ rahul gandhi, ಪ್ರಿಯಾಂಕಾ ಗಾಂಧಿ ಮಾಡುವ ಸಂವಿಧಾನದ ಪ್ರತಿಯ ಪ್ರದರ್ಶನ ಬರೀ ಬೂಟಾಟಿಕೆ ಎನಿಸಿಬಿಡುತ್ತದೆ. ವಾಗ್ದಂಡನೆಯ ಪ್ರಸ್ತಾವಕ್ಕೆ ಮನವಿ ಕೊಟ್ಟರೂ ಸಾಕು, ನ್ಯಾಯಾಧೀಶರಲ್ಲಿ ತಳಮಳ ಆರಂಭವಾಗಿ ಬಿಡುತ್ತದೆ. ಸಂವಿಧಾನವನ್ನ ಕೈಯಲ್ಲಿ ಹಿಡಿದರೆ ಸಾಲದು, ಅದು ಜಾರಿಗೆ ಬರುವಂತೆ ಪ್ರಯತ್ನ ಮತ್ತು ಹೋರಾಟವನ್ನ ಜೊತೆಯಲ್ಲಿಯೇ ಮಾಡಬೇಕಾಗುತ್ತದೆ. ಸಂವಿಧಾನ ವಿರೋಧಿ ಅಭಿಪ್ರಾಯ ವ್ಯಕ್ತಪಡಿಸುವ ಆ ನ್ಯಾಯಾಧೀಶ ಹಾಗೂ ಸ್ವಾಮೀಜಿ ಇಬ್ಬರೂ ವಾಗ್ದಂಡನೆಗೆ ಗುರಿಪಡಬೇಕಾದರೆ ಎಂಬುದನ್ನಾದರೂ ಹೇಳುವ ಧೈರ್ಯ ನಮ್ಮ ಜನಪ್ರತಿನಿಧಿಗಳಲ್ಲಿ ಬರಬೇಕಿದೆ. ದೇವರ ಮೇಲೆ ಭಾರ ಇಟ್ಟು ನ್ಯಾಯದಾನ ಮಾಡಿದೆ ಎಂದು ಹೇಳುವ ನ್ಯಾಯಾಧೀಶರು ಇರುವ, ನಾನು ನೇರವಾಗಿ ದೇವರಿಂದ ಕಳಿಸಲ್ಪಟ್ಟವ ಎಂದು ನಂಬಿಸುವ ಪ್ರಧಾನಮಂತ್ರಿ ಇರುವ ದೇಶದಲ್ಲಿ ನ್ಯಾಯದಾನವು ಬಹುಸಂಖ್ಯಾತರ ಇಚ್ಛೆಯಂತೆ ನಡೆಯುತ್ತದೆ ಎಂಬ ಧೈರ್ಯವಾಗಿ ಹೇಳುವ ನ್ಯಾಯಾಧೀಶರು ನಮಗೆ ಸಿಕ್ಕಿದ್ದಾರಲ್ಲ ಎನ್ನುವುದನ್ನು justice shekhar yadav ಸ್ಪಷ್ಟಪಡಿಸಿದ್ದಾರೆ. ಬಹುಸಂಖ್ಯಾತರು ಅಂದುಕೊಂಡಂತೆ ಎಲ್ಲವೂ ನಡೆಯುವುದಾದರೆ ಇಲ್ಲಿ ಕಾನೂನು ಇರುವುದಾದರೂ ಯಾಕೆ? ನ್ಯಾಯಾಧೀಶರ ಅವಶ್ಯಕತೆಯಾದರೂ ಏನಿದೆ ಎಂಬ ಪ್ರಶ್ನೆಯನ್ನ justice shekhar yadav ಮಾತು ಹುಟ್ಟುಹಾಕಿದೆ. ಈ ದೇಶ ಬಹುಸಂಖ್ಯಾತರ ಅನುಸಾರವೇ ನಡೆಯುವುದಾದರೆ ವ್ಯಕ್ತಿಯ ವೈಯಕ್ತಿಕ ಬದುಕಿಗೆ ಬೆಲೆಯೇ ಇಲ್ಲ ಎನ್ನುವುದಾಗುವುದಿಲ್ಲವೇ? ಬಹುಸಂಖ್ಯಾತರ ಅಭಿಪ್ರಾಯದ ಅನುಸಾರವೇ ದೇಶ ನಡೆಸಬೇಕು ಎಂದಿದ್ದರೆ ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಶ್ಯಕತೆಯೂ ಇರಲಿಲ್ಲ, ಗಾಂಧೀಜಿಯ ಹೋರಾಟವೂ ಬೇಕಾಗಿರಲಿಲ್ಲ. ನಾಗರಿಕನ ಅಧಿಕಾರ ಸುರಕ್ಷಿತವಾಗಿದೆಯೋ ಇಲ್ಲವೋ ಎಂದು ನೋಡುವುದು ನ್ಯಾಯಾಧೀಶರ ಕೆಲಸ. ಆದರೆ ಇಲ್ಲಿ ನ್ಯಾಯಾಧೀಶರೇ ಕೆಲವು ನಾಗರಿಕರನ್ನ ಅನೂರ್ಜಿತರನ್ನಾಗಿ ಮಾಡುತ್ತೇವೆ ಎಂದು ನೇರವಾಗಿ ಹೇಳುತ್ತಿದ್ದಾರೆ. ನ್ಯಾಯಾಧೀಶರೇ ರಾಜಕೀಯ ಹಿತಾಸಕ್ತಿಗಳ ಮಾತನ್ನ ಆಡುತ್ತಿದ್ದಾರೆ ಎಂದರೆ, ನ್ಯಾಯಾಧೀಶರೇ ವಿಶ್ವ ಹಿಂದೂ ಪರಿಷತ್ನಂತಹ ಸಂಘಟನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಎಂದಾದರೆ, ಇನ್ನು ನಾವು ನ್ಯಾಯ ಕೇಳಲು ಸುಪ್ರೀಂ ಕೋರ್ಟಿಗೆ ಹೋಗುವ ಬದಲು ವಿಶ್ವ ಹಿಂದೂ ಪರಿಷತ್ತಿನ ಬಾಗಿಲಿಗೆ ಹೋಗಬೇಕಾದ ಪರಿಸ್ಥಿತಿ ಬರಬಹುದು. ಯಾಕೆಂದರೆ justice shekhar yadav ಈ ದೇಶದಲ್ಲಿ ಬಹುಸಂಖ್ಯಾತರ ಇಚ್ಛೆಯ ಅನುಸಾರ ನಡೆಯುತ್ತದೆ ಎಂದು ಮಾತ್ರ ಹೇಳಿದ್ದಲ್ಲ, ಬಹುಸಂಖ್ಯಾತರ ಖುಷಿಯ ಅನುಸಾರವೂ ನಡೆಯುತ್ತದೆ ಎಂದು ಮತ್ತೊಂದು ಮಾತನ್ನ ಸೇರಿಸಿದ್ದಾರೆ. justice shekhar yadav ಮಾತನ್ನು ಒಪ್ಪುವುದಾದರೆ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವುದು ಸರಿ ಎಂದು ಹೇಳಬೇಕಾಗುತ್ತದೆ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವುದು ಸರಿಯಾಗಿಯೇ ಇರಬಹುದು. ಅದಕ್ಕಾಗಿ ಪ್ರಧಾನಿ ನರೇಂದ್ರ modi ಅಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ದಾಳಿಗಳ ಬಗ್ಗೆ ಒಂದೇ ಒಂದು ಮಾತನ್ನ ಈವರೆಗೆ ಆಡಿಲ್ಲ.
ನ್ಯಾಯದಾನವು ಬಹುಸಂಖ್ಯಾತರ ಇಚ್ಛೆಯ ಅನುಸಾರವೇ ನಡೆಯುತ್ತದೆ ಎಂದರೆ ನ್ಯಾಯಾಲಯ ಮತ್ತು ನ್ಯಾಯಾಧೀಶರಿಗೆ ಏನು ಕೆಲಸ? ಇಲ್ಲಿ ಬಹುಸಂಖ್ಯಾತರ ಇಚ್ಛೆ ಅನುಸಾರ, ಬಹುಸಂಖ್ಯಾತರ ಖುಷಿಯ ಅನುಸಾರ ಎನ್ನುವುದಾದರೆ bjpಯ ವಿಶ್ವ ಹಿಂದೂ ಪರಿಷತ್ತಿನ ಸಂಘಕೂಟದ ಜೊತೆ ಇರುವ ಬಹುಸಂಖ್ಯಾತರು ಮಾತ್ರವೇ ಇಲ್ಲಿ ಬಹುಸಂಖ್ಯಾತರ ಇಚ್ಛೆಯ ಅನುಸಾರ, ಬಹುಸಂಖ್ಯಾತರ ಖುಷಿಯ ಅನುಸಾರ ಎನ್ನುವುದಾದರೆ bjpಯ ವಿಶ್ವ ಹಿಂದೂ ಪರಿಷತ್ತಿನ ಸಂಘಕೂಟದ ಜೊತೆ ಇರುವ ಬಹುಸಂಖ್ಯಾತರು ಮಾತ್ರವೇ ಅಥವಾ ಅವರನ್ನ ಹೊರತಾದ ಬಹುಸಂಖ್ಯಾತರ ಇಚ್ಛೆಗೂ ಸಂತೋಷಕ್ಕೂ ಬೆಲೆ ಇದೆಯೇ ಅನ್ನೋದನ್ನ ಜಸ್ಟಿಸ್ shekhar yadav ಸ್ಪಷ್ಟಪಡಿಸಬೇಕಾಗಿದೆ.